ಜನವಸತಿ ಪ್ರದೇಶದಲ್ಲಿ ಮದ್ಯದಂಗಡಿ ಪ್ರಾರಂಭ ಮಾಡಿರುವುದಕ್ಕೆ ಈಗಾಗಲೇ ನವನಗರದ ನಿವಾಸಿಗಳು ವಿರೋಧ ವ್ಯಕ್ತಪಡಿಸಿ ಮದ್ಯದ ಅಂಗಡಿಗೆ ಬೀಗ ಹಾಕುವಂತೆ ಮಾಡಿದ್ರು. ಆದರೆ ಇದೀಗ ಬಾರ್ ಮಾಲೀಕರು ಕೋರ್ಟ್ ಮೊರೆ ಹೋಗಿ ಪುನಃ ಮದ್ಯ ಮಾರಾಟಕ್ಕೆ ಮುಂದಾಗಿದ್ದಾರೆ. ಇದೇ ವಿಷಯ ಇದೀಗ ಸಾರ್ವಜನಿಕರ ಕೆಂಗಣ್ಣಿಗೆ ಮತ್ತಷ್ಟು ಗುರಿಯಾಗಿದೆ. ಕೂಡಲೇ ಬಾರ್ ಸ್ಥಳಾಂತರ ಮಾಡಬೇಕು ಅಂತ ನವನಗರದ ಸ್ಥಳೀಯ ನಿವಾಸಿಗಳು ಮಂಗಳವಾರ ರಾತ್ರಿ ದಿಢೀರ್ ಪ್ರತಿಭಟನೆ ನಡೆಸಿದ್ರು. ಈಗಾಗಲೇ ಬಾರ್ ಆರಂಭಕ್ಕೂ ಮುನ್ನವೇ ಸಾರ್ವಜನಿಕರು ಸಭೆ ನಡೆಸಿ ಮದ್ಯದ ಅಂಗಡಿ ತೆರೆಯಲು ಅವಕಾಶ ನೀಡದಂತೆ ತೀರ್ಮಾನ ಕೈಗೊಂಡಿದ್ದಾರೆ. ಈ ವಿಷಯವನ್ನ ಬಾರ್ ಮಾಲೀಕರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಮದ್ಯದ ಅಂಗಡಿ ಸ್ಥಳಾಂತರ ಮಾಡಬೇಕು ಅಂತ ಸ್ಥಳೀಯರು ಜಿಲ್ಲಾಧಿಕಾರಿಗಳು, ಅಬಕಾರಿ ಆಯುಕ್ತರು, ಪಾಲಿಕೆ ಆಯುಕ್ತರು, ಪೊಲೀಸ್ ಆಯುಕ್ತರಿಗೆ ಮನವಿ ಮಾಡಿದ್ದಾರೆ. ಆದರೂ ಸಹ ಮದ್ಯದ ಅಂಗಡಿ ಆರಂಭ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಈ ಬಗ್ಗೆ ಕಾನೂನು ಹೋರಾಟ ಮಾಡುವುದಾಗಿ ಸ್ಥಳೀಯರು ತಿಳಿಸಿದ್ದಾರೆ. ಇನ್ನು ನವನಗರದಲ್ಲಿ ಆರಂಭವಾಗಿರುವ ನೂತನ ಮದ್ಯದ ಅಂಗಡಿ ಜನವಸತಿ ಪ್ರದೇಶದಲ್ಲಿದೆ. ಅದರಂತೆ ಕ್ಯಾನ್ಸರ್ ಆಸ್ಪತ್ರೆ ಮುಂಭಾಗ ಗಾರ್ಡನ್ ಹತ್ತಿರ ಸಂಗಮ್ ಬಾರ್ ಅಂಡ್ ರೆಸ್ಟೋರೆಂಟ್ ಕೂಡ ಇರುವುದು. ಇವುಗಳ ಸುತ್ತಮುತ್ತ ಶಾಲೆ, ಕಾಲೇಜುಗಳಿವೆ. ಹೀಗಿದ್ದಾಗ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಬಾರ್ ಮುಂದೆಯೇ ಓಡಾಡುವಂತಾಗಿದೆ. ಇದು ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡ್ತಿದೆ. ಹೀಗಾಗಿ ಕೂಡಲೇ ಮದ್ಯದ ಅಂಗಡಿಗಳನ್ನ ಸ್ಥಳಾಂತರ ಮಾಡಬೇಕು ಅಂತ ಆಗ್ರಹಿಸಿದ್ರು. ಅಷ್ಟೇ ಅಲ್ಲದೆ ಮುಂದಿನ ವಾರ ಶಾಂತಿಯುತ ಪ್ರತಿಭಟನೆ ನಡೆಸಲಾಗುವುದು. ಅಲ್ಲಿಯವರೆಗೆ ಸ್ಥಳಾಂತರವಾಗದೇ ಇದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ರು.
ನಾವು ಈ ಲಿಕ್ಕರ್ ಶಾಪ್ ಬಂದ್ ಮಾಡೋದಕ್ಕಾಗಿ 4 ತಿಂಗಳದಿಂದ ಎಲ್ಲ ಪ್ರೊಸೆಸ್ಸು ಮಾಡಿದ್ವಿ. ಎಲ್ಲ ಸಮಾಜದವರು, ಎಲ್ಲ ಮಹಿಳಾ ಮಂಡಳದವರು, ಎಲ್ಲ ಯುವಕರು ಸೇರಿ ನಾವು ಅಬಕಾರಿ ಇಲಾಖೆಗೆ ಹೋಗಿ ಎಲ್ಲ ಮನವಿಗಳನ್ನು ಕೊಟ್ಟಿದ್ವಿ. ನಮ್ಮ ಶಾಸಕರು ಸಚಿವಾಲಯದೊಳಗೆ ಬೆಂಗಳೂರೊಳಗೂ ಮನವಿಯನ್ನು ಕೊಟ್ಟಿದ್ದರು ಮತ್ತು ಇಲ್ಲಿ ಅಬಕಾರಿ ಇಲಾಖೆಗೂ ಮನವಿಯನ್ನು ಕೊಟ್ಟಿದ್ದರು. ಅದೇ ರೀತಿ ನಾವು ಎಲ್ಲ ಹೋರಾಟನೂ ಎಲ್ಲ ರೀತಿಯಿಂದನೂ ನಾವು ಲೀಗಲ್ಲಿ ಮಾಡ್ತಾಯಿದ್ವಿ. ಆ 4 ತಿಂಗಳಕ್ಕೆ ಪ್ರತಿಫಲವಾಗಿ ನಮಗೆ ಮೊನ್ನೆ ನಾವು ಚಾವಿ ಹಾಕಿಸಿ ನಾವು ಸೀಸ್ ಮಾಡಿ ಇದನ್ನು ಮಾಡಿದ್ವಿ. ಅದರ ನಂತರ ಅವರು ಲಿಕ್ಕರ್ ಶಾಪಿನ ಮಾಲೀಕರು ಇವಾಗ ಕೋರ್ಟಿಗೆ ಹೋಗಿ ಸ್ಟೇ ತಗೊಂಡು ಬಂದು ನಮ್ಮ ಸಜ್ಜನ ಸಮಾಜವನ್ನು ಕೆಣಕಿದಾರ. ವೀರಭದ್ರೇಶ್ವರ ದೇವಸ್ಥಾನದ ರಥಬೀದಿ ಎಲ್ಲ ಪಾಲ್ಕಿಗಳು ಹೋಗ್ತಾವೆ ಇಲ್ಲೇ. ಗಾಮನಗಟ್ಟಿ ಕರಿಯಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ ಇಲ್ಲಿಂದನೂ ಹೋಗ್ತೈತಿ. ಹೀಗೆಲ್ಲ ಆಗೋದ್ರಿಂದ ನಾವು ಇದನ್ನ ಎಲ್ಲ ಎಚ್ಚರಿಕೆ ಕೊಟ್ಟುನು ಇಷ್ಟೆಲ್ಲ ಮಾಡಿದ್ರೂ ನಮ್ಮ ಮಾತು ಕೇಳಲಾರ್ದನ ಅವರು ಲಿಕ್ಕರ್ ಶಾಪಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಸರ್ಕಾರಕ್ಕೂ ನಮ್ಮ ಹೋರಾಟದ ಬಗ್ಗೆ ನಾವು ಉಗ್ರವಾಗಿ ತೊಗೊಂಡು ಹೋಗ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ನಮ್ಮ ನವನಗರದಲ್ಲಿ MSIL ನಡೀತಾ ಇದೆ. ಅದೇ ರೀತಿ MRPನೂ ನಡೀತಾ ಇದೆ. ನಮ್ಮ ನವನಗರದ ಹೆಬ್ಬಾಗಿಲು ಅಂತಂತಂದ್ರೆ ಪ್ರಥಮವಾಗಿ ಉತ್ತರ ಕರ್ನಾಟಕದಲ್ಲಿ ಆಗಿರುವಂಥ ಕ್ಯಾನ್ಸರ್ ಹಾಸ್ಪಿಟಲ್. ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಅದರ ಬಾಜುನೇ ಒಂದು ಸಂಗಮ್ ಬಾರ್ ಆಗಿದೆ.
ಆ ಸಂಗಮ್ ಬಾರಲ್ಲಿಂತ್ರ ನೆಕ್ಸ್ಟ್ ಇದು MRP ಆಗ್ತಾ ಇದೆ. ಈಗ MRP already ಆಗಿಬಿಟ್ಟಿದೆ. ಓಪನಿಂಗ್ ಆದಮೇಲೆ ಸೀಸನ್ನು ಮಾಡಿದರು. ಸೀಸ್ ಮಾಡಿದ ಮೇಲೆ ನೆಕ್ಸ್ಟ್ ಮತ್ತೆ ಅದೇ ರೀತಿ ನಮ್ಮ ಈಗ ಹೈಕೋರ್ಟ್ ಆರ್ಡರ್ ಬಂದಿದೆ ಅಂತ. ಆ ಹೈಕೋರ್ಟ್ ಆರ್ಡ್ರಲ್ಲಿ ಹೆಂಗಿದೆ ಅಂತಂದ್ರೆ ರಾಜಕೀಯ ಪ್ರೆಷರ್ ಇದೆ ಅಂತ ಹೇಳಿ ಅಧಿಕಾರಿಗಳಿಗೆ ಪ್ರೆಷರ್ ಆಗಿದೆ ಅಂತ ಅನ್ನುವಂಥ ಮಾತನ್ನು ಇದರ ಹೈಕೋರ್ಟಿನಲ್ಲಿ ಲಿಖಿತ ರೂಪದಲ್ಲಿ ಇದೆ. ಅದು ಹೈಕೋರ್ಟಿನ ಆರ್ಡ್ರ್ ಹೆಂಗಿದೆ ಅಂತಂದ್ರೆ ರಾಜಕೀಯ ಪ್ರೆಷರ್ ಇದೆ ಅಂತಂದು ಹೇಳಿದ್ದಾರೆ. ರಾಜಕೀಯ ಪ್ರೆಷರ್ ಅಲ್ಲ ಇದು, ಇದು ಸಾರ್ವಜನಿಕರ ಪ್ರೆಷರ್ ಇದೆ ಅಂತ ಹೇಳಲಿಕ್ಕೆ ನಾವು ಇಚ್ಛಪಡ್ತೇವೆ ಈ ಮಾತಲ್ಲಿ.
ಎಲ್ಲರಿಗೂ ನಾವು ಮನವಿಯನ್ನು ಕೊಟ್ಟು ಜನವಸತಿ ಬಿಡಾಡಿ ಪ್ರದೇಶದಲ್ಲಿ ನೀವು MRP liquor store ಕೊಟ್ಟರೆ ಸುಮಾರು 5ರಿಂದ 6 ಶಾಲೆಗಳು, 2 ಕಾಲೇಜುಗಳು, ಸುಮಾರು 10,000 ಮಕ್ಕಳು ನಿರಂತರವಾಗಿ ಈ ಏರಿಯಾದಲ್ಲಿ ಹೋಗ್ತಾರೆ, ಆ ಅಂಗಡಿ ಮುಂದೆ ಹೋಗ್ತಾರೆ. ಆ ಮುಖ್ಯ ರಸ್ತೆಯಲ್ಲಿ ನೀವು MRP liquor store ಕೊಟ್ಟಿದ್ದಕ್ಕೆ ಭಾಳ ತೊಂದರೆ ಆಗ್ತೈತಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಹೆಣ್ಮಕ್ಳು ಇಲ್ಲಿ ಅಡ್ಡಾಡೋದು ಭಾಳ ಕಷ್ಟ ಆಗ್ತೈತಿ. ಅಂಥದ್ದು ಉದ್ದೇಶ ಇಟ್ಕೊಂಡು ಅವ್ರಿಗೆಲ್ಲರಿಗೂ ಕೊಟ್ಟು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅಬಕಾರಿ ಜಿಲ್ಲಾಧಿಕಾರಿಗೂ ಕೊಟ್ಟೇವಿ, ಪೊಲೀಸ್ ಕಮಿಷನರ್ ಕೊಟ್ಟೇವಿ, HDM commissioner ಕೊಟ್ಟೇವಿ. ಇದು ಕೊಟ್ಟಾಗಿಯೂ ಕೂಡ ಮೊನ್ನಿನ ದಿವಸ ದೊಡ್ಡ ಅವರು MRP ಪ್ರಾರಂಭ ಮಾಡ್ತಾರಂದಾಗ ನಾವು ಇಮಿಡಿಯೇಟಲ್ಲಿ ಆ್ಯಕ್ಷನ್ ತೊಗೊಂಡು ಸ್ಥಳೀಕರೆಲ್ಲರೂ ಕೂಡಿ ಪ್ರತಿಭಟನೆ ಮಾಡಿ ಎಕ್ಸೈಸ್ DCಗೆ ಮನವಿ ಕೊಟ್ಟಾಗ ಅವ್ರು ಬಂದು ಇಮಿಡಿಯೇಟ್ ಸೀಸ್ ಮಾಡಿದರು. ಇವತ್ತಿನ ದಿವಸ ಅವರು ಹೈಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬಂದು ಇವತ್ತು ಅವರು ಓಪನ್ ಮಾಡಿದ್ದಾರೆ ಅಂಗಡಿ. ನಮಗೂ ಕೂಡ ಹೈಕೋರ್ಟ್ ಇದೆ, ಸಾರ್ವಜನಿಕರಿಗೂ ಒಂದು ಹೈಕೋರ್ಟ್ ಅನ್ನೋದು ಇದೆ. ನಾವು ಕೂಡ ಇವತ್ತು ಕಾನೂನಾತ್ಮಕ ಹೋರಾಟವನ್ನು ನಿರಂತರವಾಗಿ ನಾವು ಕೈಗೊಳ್ತೇವೆ. ಆ ಹೋರಾಟ ಎಲ್ಲಿ ಮಟ್ಟ ಇರುತ್ತಂತಂದರೆ ಆ ಎರಡು ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಈ MRP wine store ಮತ್ತು ಸಂಗಮ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇವೆರಡೂ ಕೂಡ ನವನಗರದಿಂದ ಹೊರಗಡೆ ಹೋಗ್ಬೇಕು. ಮುಂದೆ ಯಾರೂ ನವನಗರದ ಕಡೆ ಮದ್ಯಪಾನದ ಅಂಗಡಿಗಳನ್ನು ತೊಗೊಂಬರಬಾರ್ದು ಅಂತ ಎಚ್ಚರಿಕೆಯನ್ನು ಈ ಮೂಲಕ ತಮ್ಮಲ್ಲಿ ಕೊಡ್ತೇವೆ.
ಒಟ್ಟಿನಲ್ಲಿ ನವನಗರದಲ್ಲಿ ನೂತನವಾಗಿ ಆರಂಭವಾಗಿರುವ ಮದ್ಯದ ಅಂಗಡಿಯಿಂದಾಗಿ ಸಾರ್ವಜನಿಕರು ಹಾಗೂ ಮದ್ಯದ ಅಂಗಡಿ ಮಾಲೀಕರ ನಡುವೆ ಜಟಾಪಟಿ ಏರ್ಪಟ್ಟಿದೆ. ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತದೆ ಎಂಬುದನ್ನ ಕಾದು ನೋಡಬೇಕಿದೆ.